ನಮಸ್ಕಾರ ರೀ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ನಾನಂತೂ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೋಬೇಕಲ್ಲಕತ್ತೀನಪ್ಪ ಅಂದ್ರೆ, ತುಂಬಾ ಚೆನ್ನಾಗಿರೋಂಥ ಒಂದು ಸ್ವೀಟ್ ರೆಸಿಪಿ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ನೋಡ್ರಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದ್ರಿ ಈ ಸ್ವೀಟ. ಮತ್ತು ಪ್ರತಿಯೊಬ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ನೋಡ್ರಿ. ಈ ಸ್ವೀಟ್ ಮಾಡ್ಲಿಕ್ಕೆ ನಮ್ಗೆ ಗ್ಯಾಸ್ ಬ್ಯಾಡ್ರಿ, ಮತ್ತು ಒಲೆ ಬ್ಯಾಡ್ರಿ, ಓವನ್ ಬ್ಯಾಡ್ರಿ. ಗ್ಯಾಸ್ ಒಲೆ ಓವನ್ ಇಲ್ಲಾರ್ದೇ ಈ ಸ್ವೀಟ್ನ ನಾವು ರೆಡಿ ಮಾಡ್ಕೋಬೋದು ನೋಡ್ರಿ. ಅಷ್ಟು ಚೆನ್ನಾಗಿ ಸ್ವೀಟ ರೆಡಿ ಆಗ್ತಾವೆ ಮತ್ತು ತುಂಬಾ ಬೇಗನೂ ಕೂಡ ಮಾಡ್ಕೋಬೋದು ನೋಡ್ರಿ ನಾವು ಈ ಸ್ವೀಟ್ನ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ, ಅಷ್ಟು ಚೆನ್ನಾಗಿ ಬರ್ತದೆ ರೀ ಈ ಸ್ವೀಟು. ಈ ಸ್ವೀಟ್ ಅಂತೂ ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ರೀ. ಈಸಿಯಾಗಿ ಒಂದು 5 ನಿಮಿಷ ಸಾಕ್ರಿ ಸ್ವೀಟ್ ರೆಡಿ ಮಾಡ್ಕೊಳಕ್ಕೆ. ತುಂಬಾ ಈಸಿಯಾಗಿ ಈ ಸ್ವೀಟ ರೆಡಿ ಮಾಡ್ಕೋಬೋದು ರೀ. ಈ ಸ್ವೀಟ್ ಮಾಡ್ಕೊಳಕ್ಕೆ ಏನೆಲ್ಲ ಬೇಕು ಮತ್ತು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ ರೀ. ಹೋಗಿ ನೋಡ್ಕೊಂಡು ಬರೋಣ ಬರ್ರಿ. ತುಂಬಾ ಸಖತ್ತಾಗಿರೋಂಥ ಸ್ವೀಟ್ನ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ನೋಡ್ರಿ. ತುಂಬಾ ರುಚಿಕರವಾಗಿರುತ್ತದೆ ಮತ್ತು ತುಂಬಾ ಸಿಂಪಲಾಗಿ ಕೂಡ ಮಾಡ್ಕೋಬೋದು ನೋಡ್ರಿ. ಸಖತ್ತಾಗಿರ್ತದೆ ರೀ. ಯಾವ ಸ್ವೀಟು ಅಪ್ಪ ಅಂತಂದ್ರೆ ನೋಡ್ರಿ ಇಲ್ರಿ, ನಾನು ಸ್ವೀಟ್ ಮಾಡ್ಲಿಕ್ಕೆ ಇಲ್ಲಿ ನಾನು ಒಂದು ಬಟ್ಲದಷ್ಟು ಮಂಡಕ್ಕಿನ ತೊಗೊಂಡೀನಿ ನೋಡ್ರಿ. ಮಂಡಕ್ಕಿ ಅಥವಾ ಚುರುಮುರಿ ಮತ್ತು ಅಥವಾ ಅಳ್ಳು ಕೂಡ ಅಂತಾರೆ ಇದಕ್ಕೆ. ನಾನು ಮಂಡಕ್ಕಿ ತೊಗೊಂಡಿದ್ದೀನಿ. ಮತ್ತು ಒಂದು ಬಟ್ಲದಷ್ಟು ಸಕ್ಕರೆ ತೊಗೊಂಡೀನಿ ರೀ. ಒಂದು 3 ಏಲಕ್ಕಿ ತೊಗೊಂಡೀನಿ. ಇಲ್ಲಿ ನೋಡ್ರಿ, ಬಾದಾಮಿನ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು 3 ಬಾದಾಮಿನ ತೊಗೊಂಡಿದ್ದೀನಿ. ಮತ್ತು ಹಾಲಿನ ಪುಡಿ ತೊಗೊಂಡಿದ್ದೀನಿ. ಇದು ಒಣ ಕೊಬ್ಬರಿ, ಇದು ಮನೆಯಲ್ಲೇ ಕೂಡ ರೆಡಿ ಮಾಡ್ಕೋಬೋದು. ಕೊಬ್ಬರಿ ಮೇಲ್ಗಡೆ ಇರೋಂಥ ಕಪ್ಪು ಭಾಗನ ತೆಗೆದ್ಬಿಟ್ಟು ನಾವು ಮಿಕ್ಸಿಗೆ ಹಾಕೊಂಡೇವಪ್ಪ ಅಂದರೆ ಇದು ಕೊಬ್ಬರಿ ಪೌಡ್ರ್ ರೆಡಿ ಆಗ್ತದೆ ರೀ. ಇಲ್ಲಿ ನೋಡಿರಿ, ಸ್ವಲ್ಪ ಹಾಲು ಇದಿಷ್ಟು. ಮತ್ತು ಇಲ್ಲಿ ಏನಪ್ಪ ಅಂತಂದ್ರೆ ನೋಡಿರಿ, ಇಲ್ಲಿ ಒಂದು 5, 6, 6, 7 ಎಲೆಯಷ್ಟು ಪಾಲಕನ್ನು ತೊಗೊಂಡಿದ್ದೀನಿ ನಾನು. ಇದು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿನಿ ರೀ ಇದು ಆಲ್ರೆಡಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡಿರಿ ಈ ಸ್ವೀಟ. ಈ ಸ್ವೀಟ್ ಮಾಡ್ಲಿಕ್ಕೆ ನಮ್ಗೆ ಗ್ಯಾಸ್ ಹಚ್ಚೋದು ಬ್ಯಾಡ್ರಿ ಅಥವಾ ಒಲೆ ಹಚ್ಚೋದು ಬೇಡ, ಮತ್ತು ಓವನು ಕೂಡ ಇಲ್ಲಾರ್ದೇ ನಾನು ಸ್ವೀಟ ರೆಡಿ ಮಾಡ್ಕೋಬೋದು ನೋಡಿರಿ. ಅಷ್ಟೇ ರುಚಿಯಾಗಿರ್ತದೆ. ಮತ್ತು ನಾನು ಇಲ್ಲೊಂದು ಜಾರಿ ತೊಗೊಂಡಿದ್ದೀನಿ. ಈ ಜಾರಿ ಒಳಗೆ ನಾನು ಈ ಕೊಬ್ಬರಿ ಪುಡಿನ ರೆಡಿ ಮಾಡ್ಕೊಂಡಿದ್ದೆ ರೀ. ಅದಕ್ಕೆ ಆ ಜಾರಿ ಒಳಗೆ ಕೊಬ್ಬರಿ ಪುಡಿ ಐತಿ. ಇವಾಗ ಫಸ್ಟಿಗೆ ನಾವು ಸಕ್ಕರೆನ ಪೌಡ್ರ ಮಾಡ್ಕೊಳಮ್ರಿ. ಈ ಬಾದಾಮಿ ಒಟ್ಟಿಗೆ ಬಾದಾಮಿ ಏನು ಹಾಕ್ಕೊಂಡೆ ನೋಡಿರಿ, ಇದು ಒಟ್ಟಿಗೆ ಹಾಕೋಬೋದು. ಬಾದಾಮಿ ಈ ರೀತಿ ಹರ್ಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೆ ನೀವು ಸಣ್ಣಗೆ ಕಟ್ ಮಾಡಿಕೊಂಡು ಮೇಲ್ಗಡೆ ಕೂಡ ಸೇರಿಸ್ಕೋಬೋದು ರೀ. ಈ ರೀತಿ ಹಾಕೊಂಡೇವು ಅಂದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದರಲ್ಲೇ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು 2 ಏಲಕ್ಕಿನ ತೊಗೊಂಡಿನಿ ನೋಡಿರಿ. ಅದು ಕೂಡ ನಾನು ಬಿಡಿಸಿ ಹಾಕೋತೀನಿ ನೋಡಿರಿ ಇದ್ರಾಗ.
ನೋಡಿರಿ, ತೊಗೊಂಡಿರುವಂಥ 3 ಏಲಕ್ಕಾಯಿನ ಬಿಡಿಸಿ ಸಕ್ಕರೆ ಒಳಗೆ ಹಾಕೊಂಡಿ ನೋಡಿರಿ. ಇದು ಇವಾಗ ನಾವು ನುಣ್ಣಗಾಗಿ ಹರ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ನಾನು ಸಕ್ಕರೆ ಫುಲ್ಲ ನೈಸ್ ಮಾಡ್ಕೊಂಡು ಬಂದೆ ರೀ. ತುಂಬಾ ನೈಸ್ ಮಾಡ್ಬೇಕು ರೀ ಸಕ್ಕರೆನ. ನೋಡಿರಿ, ಈ ರೀತಿ ನೈಸ್ ಮಾಡ್ಕೋಬೇಕು. ಇವಾಗ ಈ ಸಕ್ಕರೆ ನಾನು ಯಾವುದು ಬಟ್ಲದಾಗಿತ್ತು, ಇದೇ ಬಟ್ಲದಾಗೆ ಸಕ್ಕರೆನ ತೊಗೋತೀನಿ ನೋಡಿರಿ. ನೋಡಿರಿ, ಪಾಲಕ್ ಕೂಡ ನಾನು ಈ ರೀತಿ ಹರ್ಕೊಂಡು ಬಂದೆ. ಎಷ್ಟು ಬೇಕು ಅಷ್ಟೇ ನೋಡ್ಕೊಂಡು ಹರ್ಕೊಳ್ಳೋದ್ರಿ. ಇದರಿಂದ ರಸ ಮಾತ್ರ ಸಪ್ರೇಟ್ ಮಾಡ್ಕೋತೀನಿ ರೀ ನಾನು. ಸೋಸಿ ಬಿಟ್ಟು ಸೋಸಿ ಸಪ್ರೇಟಾಗಿ ಮಾಡ್ಕೋತೀನಿ ನೋಡಿರಿ ರಸ. ನೋಡಿರಿ, ನಾನು ಈ ರೀತಿ ಪಾಲಕನ ಸೋಸಿ ನೋಡಿರಿ ಈ ರೀತಿ ರಸನ ತೊಗೊಂಡಿನಿ. ಇದು ಈ ಕಡೆ ಸೈಡಿಗೆ ಎತ್ತಿ ಇಟ್ಟುಬಿಡ್ತೀನಿ ರೀ. ನೋಡಿರಿ, ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಎರಡು ಭಾಗವಾಗಿ ಮಾಡಿ ತೊಗೊಂಡು ನೋಡಿರಿ. ಈ ಪಾತ್ರೆದಾಗೂ ಒಂದು ಸ್ವಲ್ಪ ಹಾಕ್ಕೊಂಡಿನಿ ಮತ್ತು ಈ ಪಾತ್ರೆದಾಗೂ ಒಂದು ಸ್ವಲ್ಪ ಹಾಕ್ಕೊಂಡಿನಿ ನೋಡಿರಿ. ಇವಾಗ ಎರಡು ಭಾಗ ಮಾಡ್ಕೊಂಡಿನಿ. ಫಸ್ಟಿಗೆ ನಾನು ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಇವಾಗ ಯಾವ ರೀತಿ ಮಿಕ್ಸ್ ಮಾಡ್ಕೋತೀನಿ ಅಂತ ತೋರಿಸ್ತೀನಿ ರೀ ಇವಾಗ ನಿಮಗೆ. ನೋಡಿರಿ, ಇವಾಗ ಫಸ್ಟ್ ಇದನ್ನು ನಾವು ಇವಾಗ ಮಿಕ್ಸ್ ಮಾಡಿಕೊಂಡು ಎರಡು ಭಾಗ ಮಾಡ್ಕೊಂಡೆ ನೋಡಿರಿ. ಇಲ್ಲಿ ಹಾಲು ತೊಗೊಂಡಿನಿ ನೋಡಿರಿ. ಹಾಲನ್ನ ಮಾತ್ರ ಹಾಲು ತೊಗೊಂಡಿನಿ ರೀ. ಈ ಹಾಲನ್ನ ಮಾತ್ರ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲ್ಸ್ಕೋಬೇಕ್ರಿ. ಎಕ್ದಮ ಒಮ್ಮೆ ಹಾಕೋಕೆ ಹೋಗ್ಬಾರ್ದು ರೀ ಯಾವುದೇ ಕಾರಣಕ್ಕೂ. ಯಾಕಂದ್ರೆ ಹಾಲು ಜಾಸ್ತಿ ತೊಗೊಳಂಗಿಲ್ಲ ರೀ ಇದು ಸ್ವೀಟ. ಸ್ವಲ್ಪ ಸ್ವಲ್ಪ ಹಾಕೊಂಡು ಸ್ವಲ್ಪ ಸ್ವಲ್ಪ ಕಲ್ಸ್ಕೋಬೇಕ್ರಿ. ನಾವು ಒಮ್ಮೆಲೇ ಹಾಕೊಂಡ್ರಿ ಅಂದ್ರೆ ಪೂರ್ತಿ ನೀರಾಗಿ ಬಿಡ್ತದ್ರಿ. ಯಾಕಂದ್ರೆ ಸಕ್ಕರೆ ಪೌಡ್ರ್ ಐತ್ರಿ ಇದ್ರೊಳಗೆ, ಅದಕ್ಕೆ ಹೇಳಕತ್ತೀನಿ. ತುಂಬಾ ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ರೀತಿ ನಾವು ಕಲ್ಸ್ಕೊಂಡು ತೊಗೋಬೇಕು ನೋಡ್ರಿ. ನೋಡಿರಿ, ಇದಕ್ಕೆ ಇನ್ನೂ ಸ್ವಲ್ಪ ಹಾಲು ಸೇರ್ಸ್ಕೋತೀನಿ ನೋಡಿರಿ. ನೋಡಿರಿ, ಇದಕ್ಕೆ ಇನ್ನೂ ಸ್ವಲ್ಪ ಹಾಲು ಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೋಬೇಕ್ರಿ. ನೋಡಿರಿ, ನಾನು ಇಲ್ಲಿ ಸ್ವಲ್ಪ ಹಾಕ್ಕೊಂಡೀನಿ. ನೋಡಿರಿ, ಈ ರೀತಿ ಚೆನ್ನಾಗಿ ಕೈಯಿಂದ ಈ ರೀತಿ ಉಜ್ಜಿ ಉಜ್ಜಿ ಕಲ್ಸ್ಕೋಬೇಕ್ರಿ. ತುಂಬಾ ಚೆನ್ನಾಗಾಗ್ತದ್ರಿ ಈ ಸ್ವೀಟ. ನಾನು ಅವಾಗ ಹೇಳ್ದಂಗೆ ಇದಕ್ಕೆ ಗ್ಯಾಸ್ ಬೇಡ, ಮತ್ತು ಒಲೆ ಕೂಡ ಬೇಡ, ಓವನ್ ಕೂಡ ಬೇಡ, ಏನು ಬೇಡ ನೋಡಿರಿ. ನೋಡಿರಿ, ಇದು ಈ ರೀತಿ ಆಯಿತು ನೋಡಿರಿ. ನಾವು ಹೆಂಗೆ ಕಲಿಸ್ತೀವಿ ಹಂಗೆ ಇದನ್ನು ರೆಡಿ ಆಗ್ತೈತೆ ನೋಡಿರಿ. ನಾವು ಕಲಿಸ್ಬೇಕಾದ್ರೆ ನಮ್ಗೆ ಗೊತ್ತಾಗ್ತದೆ ರೀ ಎಷ್ಟೆಷ್ಟು ಹಾಕೋಬೇಕಂತೇಳಿ. ಅವಾಗ ಗೊತ್ತಾಗ್ತದ. ನೋಡ್ಕೊಂಡು ನೋಡಿಕೊಂಡು ಹಾಕೊಂಡು ಕಲ್ಸ್ಕೊಳ್ಳೋದ್ರಿ. ಇದು ನನಗೆ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಹಾಲು ಹಾಕೋತೀನಿ ನೋಡಿರಿ. ನೋಡಿರಿ, ಸ್ವಲ್ಪ ಹಾಲು ಹಾಕೊಂಡೆ. ಇವಾಗ ಕಲ್ಸ್ಕೊತೀನಿ ರೀ. ಇದು ನಾನು ಇವಾಗ ಕಲ್ಸ್ಕೊಂಡು ತೊಗೊಂಡು ಬರ್ತೀನಿ ರೀ.
ನೋಡ್ರಿ, ನೋಡಿ, ಸ್ವಲ್ಪ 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 ಹಾಲನ್ನ ಹಾಕ್ಕೊಂಡು ಕಲಸ್ಕೊಂಡು ರೆಡಿ ಮಾಡ್ಕೊಂಡೆ ನೋಡ್ರಿ. ಇದು ಇವಾಗ ನಾವು ಏನು ಮಾಡಬೇಕು ಗೊತ್ತೇನ್ರಿ? ಈ ರೀತಿ ನೋಡ್ರಿ, ಈ ರೀತಿ ಇದನ್ನು ನಾವು ಗೋಲ್ಕಾಗೆ ಮಾಡಿಕೊಂಡು ನೋಡ್ರಿ, ಈ ರೀತಿ ಮಾಡ್ಬೇಕು. ಈ ರೀತಿ ಮಾಡಿ ಸ್ವಲ್ಪ ಸ್ವಲ್ಪ ಈ ರೀತಿ ನೋಡ್ರಿ. ಇವಾಗ ಇಲ್ಲಿ ಒಂದು ಸ್ವೀಟ ರೆಡಿ ಐತೆ ನೋಡ್ರಿ. ಈ ಸ್ವೀಟ್ನ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ಸ್ವಲ್ಪ ಸೈಡಿಗೆ ಎತ್ತಿಟ್ಬಿಡಮ್ರಿ. ಇದು ನಾನು ಸೈಡಿಗೆ ಎತ್ತಿಟ್ಬಿಡ್ತೀನಿ ರೀ. ನೋಡ್ರಿ, ಇಲ್ಲೊಂದು ನಾನು ಟಿಫಿನ್ ಬಾಕ್ಸ ತೊಗೊಂಡೀನಿ. ಇದಕ್ಕೊಂದು ಸ್ವಲ್ಪ ತುಪ್ಪನ ಹಚ್ಕೊಂಡಿನಿ ನೋಡ್ರಿ. ಸ್ವಲ್ಪ ಹಚ್ಕೊಂಡ್ರೆ ಸಾಕ್ರಿ, ಅಂದ್ರೆ ಎಲ್ಲ ಕಡೆ ಹಚ್ಕೊಂಡ್ರೆ ಸಾಕು. ಇದು ಏನು ನಾನು ರೆಡಿ ಮಾಡಿ ತೊಗೊಂಡಿದ್ದೆ ನೋಡ್ರಿ, ಇದು ಇವಾಗ ಹಾಕಮ್ರಿ. ಹಾಕಿ ಒಂದು ಸ್ವಲ್ಪ ಈ ರೀತಿ ನೋಡ್ರಿ, ಈ ರೀತಿ ಮಾಡಿದ್ರೆ ಅಂದ್ರೆ ಕರೆಕ್ಟ್ ಅದು ಎಷ್ಟು ಗೋಲ್ ಐತಿ ನೋಡ್ರಿ, ಅದಕ್ಕೆ ಹೋಗಿ ಅಂಟಂಗ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈ ರೀತಿ ತಟ್ಟಿದ್ರೆ ಸಾಕು ನೋಡ್ರಿ. ನೋಡ್ರಿ, ಸ್ವಲ್ಪ ತುಪ್ಪ ಹಚ್ಕೊಂಡು ಹಾಕೋಬೇಕ್ರಿ. ಅಂದ್ರೆ ನಾವು ತೆಗಿಯುವಾಗ ಬೇಗ ಬಂದುಬಿಡ್ತದ್ರಿ, ಅಂದ್ರೆ ಉಸ್ತದ್ರಿ ನೋಡ್ರಿ. ಇದು ಈ ರೀತಿ ನಾವು ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ತುಪ್ಪನ ಹಚ್ಕೋತೀನಿ ರೀ. ತುಂಬ ಜಾಸ್ತಿ ಹಚ್ಕೋಬೇಕತ್ತೇನಿಲ್ಲ ರೀ, ಸುಮ್ಮನೆ ಸ್ವಲ್ಪ ಹಚ್ಕೊಂಡ್ರೆ ಸಾಕು ನೋಡ್ರಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡ್ರಿ. ಇದು ಇವಾಗ ಆಯ್ತು ರೀ. ಇದು ಎತ್ತಿಟ್ಟು ಬಿಡಮ್ರಿ ಇವಾಗ. ನೋಡ್ರಿ, ಇಲ್ಲಿ ನಾನು ಸೈಡಿಗೆ ಮತ್ತೊಂದು ಸ್ವಲ್ಪ ಈ ಪಾತ್ರೆದಾಗ ಎತ್ತಿಟ್ಕೊಂಡಿದ್ದೆ ನೋಡ್ರಿ. ಈ ಪಾತ್ರೆದಂದು ನಾನು ಇದೇ ಪಾತ್ರೆಗೆ ಹಾಕೊಂಡಿನಿ ಇವಾಗ. ಇದಕ್ಕೆ ನಾವು ಏನು ಹಾಕೋಬೇಕಂದ್ರೆ ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ದೇವೆ ನೋಡ್ರಿ. ಈ ಪಾಲಕ್ ಸೊಪ್ಪನ್ನು ಅರೆದು ನೀರು ತೆಗೆದೇವು ನೋಡ್ರಿ ಅದ್ರದ್ದು. ಅದನ್ನು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕೋಬೇಕು. ಇದಕ್ಕೆ ಹಾಲು ಸೇರಿಸ್ತಾ ಇಲ್ರಿ ನಾನು, ಪಾಲಕ್ ನೀರು ಸೇರಿಸ್ತಾ ಇದ್ದೀನಿ ನೋಡ್ರಿ. ಇದು ಕೂಡ ಹಾಗೆ ರೀ, ತುಂಬಾ ಸ್ವಲ್ಪ ಸ್ವಲ್ಪ ಹಾಕೊಂಡೆ ನಾವು ಇದನ್ನು ಕಲಸ್ಕೋಬೇಕ್ರಿ. ನಾವು ಎಷ್ಟೊತ್ತನ ಹಾಲನ್ನ ಹಾಕ್ಕೊಂಡು ಯಾವ ರೀತಿ ಕಲಸ್ಕೊಂಡೆ ನೋಡ್ರಿ, ಅದೇ ರೀತಿ ಇದಕ್ಕೂ ಕೂಡ ನಾವು ಇವು ಪಾಲಕದ ನೀರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕಲಸ್ಕೊಂಡು ತೊಗೋಬೇಕ್ರಿ ಇದನ್ನು ಕೂಡ. ನೋಡ್ರಿ, ಇವಾಗ ತುಂಬ ಜಾಸ್ತಿ ಹಾಲು ಹತ್ತಂಗಿಲ್ಲ, ಮತ್ತು ತುಂಬ ಜಾಸ್ತಿ ಪಾಲಕದ ನೀರು ಕೂಡ ಬೇಕಾಗಿಲ್ಲ ರೀ. ಸ್ವಲ್ಪ ಆದ್ರೆ ಸಾಕು. ಯಾಕಪ್ಪ ಅಂದ್ರೆ ನಾವಾಗೆ ಹೇಳೀನಿ ನೋಡ್ರಿ, ಇದ್ರೊಳಗೆ ಸಕ್ಕರೆ ಪೌಡ್ರ ಇರ್ತದೆ ರೀ. ಸಕ್ಕರೆ ಪೌಡ್ರ ಇರೋದ್ರಿಂದ ನಾವು ಜಾಸ್ತಿ ಹಾಕ್ಕೊಂಡೇವಂದ್ರೆ ಫುಲ್ ನೀರಾಗೋ ಚಾನ್ಸ್ ಇರ್ತೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕು ನೋಡ್ರಿ. ನೋಡ್ರಿ, ಇವಾಗ ಇದು ಕೂಡ ನಾನು ನೀಟಾಗಿ ಕಲಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಮಾತ್ರ ಹಾಲು ಬೇಕಾಗಿಲ್ಲ ರೀ, ಪಾಲಕದ ನೀರಿದ್ರೆ ಸಾಕ್ರಿ ಇದನ್ನು. ನೋಡ್ರಿ, ಇದು ಕೂಡ ನಾನು ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಸೇರಿಸ್ಕೊಳಕತ್ತೀನಿ ನೋಡ್ರಿ.
ಸ್ವಲ್ಪ ಈ ರೀತಿ ಜೋರು ಹಾಕಿ ನಾವು ಕಲಸ್ಕೊಂಡೇವಂದ್ರೆ ನೀಟಾಗಿ ಕಲಿತೈತ್ರಿ ಇದು ಕೂಡ. ನೋಡಿರಿ, ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಸೇರಿಸ್ಕೊತೀನಿ ರೀ. ತುಂಬಾ ಚೆನ್ನಾಗಿರ್ತೇರಿ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೇದು ನೋಡ್ರಿ ಇದು. ಪಾಲಕಿಂದ ಹಾಕೊಳ್ಳೋವಂಥ ನಾವು ಈ ನೀರನ್ನು ಪಾಲಕ್ ಬಳಸಿ ಮಾಡ್ತಾ ಇದ್ದೀವಿ ಸ್ವೀಟ, ತುಂಬಾ ಒಳ್ಳೇದಾಗಿರ್ತದೆ ರೀ. ಇದನ್ನು ನೋಡ್ರಿ, ನಾನು ನೀಟಾಗಿ ಸ್ವಲ್ಪ ಈ ರೀತಿ ಉಜ್ಜಿ ಉಜ್ಜಿ ಕಲಸಿ ತೊಗೋತೀನಿ ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಕತ್ತೈತೆ ನೋಡ್ರಿ. ನಾವು ಪಾಲಕ್ ಬಳಸಿ ಪಾಲಕಿಂದ ರಸ ತೆಗೆದಿರೋಂಥ ರಸ ಹಾಕಿ ಕಲಸೀವ್ರಿ ಸ್ವೀಟ. ಯಾವುದೇ ಫುಡ್ ಕಲರ್ನು ಬಳಸಲಾರ್ದೇ ಈ ರೀತಿ ನಾವು ಪಾಲಕಿಂದ ರಸನ ತಕ್ಕೊಂಡು ಕಲ್ಸ್ಕೊಬೋದ್ರಿ. ತುಂಬ ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದು ನೋಡ್ರಿ. ಇದು ನಾನಿವಾಗ ಅವಾಗೆ ಮಾಡ್ಕೊಂಡೆ ನೋಡ್ರಿ ಒಂಥರ ಸ್ವೀಟ, ಅದೇ ರೀತಿ ಇದು ಕೂಡ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಈ ರೀತಿ ನೋಡ್ರಿ, ಈ ರೀತಿ ಮಾಡಿಕೊಂಡೆ ನಾನು. ಇಲ್ಲೇನು ತೊಗೊಂಡಿದ್ದು ನೋಡ್ರಿ, ಇದ್ರ ಮೇಲ್ಗಡೆ ಇದನ್ನು ಇಟ್ಬಿಡಮ್. ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಅಂದ್ಕೊಂಡು ನೋಡ್ರಿ. ಈ ರೀತಿ ಇಟ್ಟು ಇದು ಕೂಡ ಈ ರೀತಿ ಫ್ರೆಶ್ ಮಾಡಮ್ರಿ, ಅಂದ್ರೆ ಒತ್ತಂಬ್ರಿ ಒಂದು ಸ್ವಲ್ಪ ಈ ರೀತಿ ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣಕತ್ತದ ನೋಡ್ರಿ ಇದು. ನೋಡ್ರಿ, ಇಷ್ಟು ಹಚ್ಚಿಟ್ಬಿಟ್ರೆ ಸಾಕ್ರಿ. ಇದ್ರ ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಚ್ತೀನಿ ರೀ. ಮತ್ತೆ ಆಗಲೇ ಹಚ್ಚಿದ್ದೆ ನೋಡ್ರಿ ನಾನು, ಅದಕ್ಕೆ ಅದೇ ರೀತಿ ತುಪ್ಪನ ಸ್ವಲ್ಪ ರೀ, ತುಂಬ ಜಾಸ್ತಿ ಏನು ಬ್ಯಾಡ್ರಿ. ಈ ರೀತಿ ಇದಕ್ಕೆ ನಾವು ಜಾಸ್ತಿ ತುಪ್ಪನೇ ಬಳಸೇ ಇಲ್ಲರಿ, ಬರೇ ಪಾತ್ರೆ ಇರಲಿ ನೋಡಿರಿ. ಇದಕ್ಕೆ ನಾವು ತುಪ್ಪ ಅಂತೂ ಹಾಕೊಂಡೇ ಇಲ್ಲ, ಬರೀ ಇಲ್ಲಿ ನಾವು ಏನು ಟಿಫಿನ್ ಬಾಕ್ಸಿಗೆ ಮಾತ್ರ ನಾವು ತುಪ್ಪನ ಹಚ್ಕೊಂಡಿವಿ. ಅದು ಸುಮ್ಮ ಸ್ವಲ್ಪ ರೀ ನೋಡಿರಿ, ತುಪ್ಪ ಇಲ್ಲಾರ್ದೇ ಮಾಡೋದು ಸ್ವೀಟ್ ಇದು. ಇವಾಗ ನಾವು ಏನು ಮಾಡ್ಬೇಕಂದ್ರೆ ಕಂಪ್ಲೀಟಾಗಿ ಸೆಟ್ ಆಗಕ್ಕೆ ಬಿಡ್ಬೇಕು ನೋಡಿರಿ. ನೀವು ಬೇಕಿದ್ರೆ ಫ್ರಿಜ್ನಲ್ಲೂ ಕೂಡ ಇಡ್ಬೋದು ರೀ. ನಾ ಫ್ರಿಜ್ ಇಲ್ಲಪ್ಪ ಅಂದ್ರೆ ಸುಮ್ಮ ಸಪ್ರೇಟಾಗಿ ಎತ್ತಿ ಕೂಡ ಇಡ್ಬೋದು ರೀ. ಯಾಕಂದ್ರೆ ಒಂದು ಸ್ವಲ್ಪ ಅದು ಸೆಟ್ ಆಗ್ಬೇಕು ರೀ. ಯಾಕಂದ್ರೆ ಈಗಷ್ಟೇ ನಾವು ಹಾಲು ಮತ್ತು ಪಾಲಕಿನ ನೀರು ಹಾಕಿ ಕಲಸಿ ತೊಗೊಂಡಿರೋದ್ರಿಂದ ಇದು ಫುಲ್ ಸ್ವೀಟ ಸೆಟ್ ಆಗ್ಬೇಕು ರೀ. ಸೆಟ್ ಆದ್ಮ್ಯಾಗ ತಾನೇ ಹಿಡ್ದು ಬಿಡ್ತದ್ರಿ. ಹಾಗಾಗಿ ನಾನು ಇದು ಸ್ವಲ್ಪ ಎತ್ತಿಟ್ಬಿಡ್ತೀನಿ ರೀ. ಸೆಟ್ ಆಗ್ಲಕ್ಕ ಎತ್ತಿಟ್ಬಿಟ್ಟು ಆಮ್ಯಾಗ ಮತ್ತೆ ನಿಮ್ಗೆ ತೋರಿಸ್ತೀನಿ ರೀ.
ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ. ನಾನು ತೆಗೆದ್ಬಿಟ್ಟು ಅದೇ ಬಟ್ಲದ ಮ್ಯಾಗ ಡಬ್ಬ ಹಾಕೀನಿ ರೀ. ಅಂದ್ರೆ ಅದೇ ಟಿಫಿನ್ ಮ್ಯಾಗ ನಾನು ಇಟ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಎರಡೂ ಕಲರ್ನು ಕೂಡ ನೋಡಿ.
ತುಂಬಾ ಚೆನ್ನಾಗಿರ್ತದೆ ರೀ. ಮತ್ತು ತಿನ್ಲಕ್ಕಂತೂ ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿರಿ ಹೆಂಗೆ ಕಾಣಕತ್ತದ ಅಂತೇಳಿ. ಈ ಸೈಡ್ ನೋಡಿದ್ರು ತುಂಬಾ ಚೆನ್ನಾಗಿರುತ್ತೆ ನೋಡಿರಿ. ನೋಡಿರಿ, ಅದೇ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಇಲ್ಲಿ ಕೂಡ ತುಂಬಾ ಚೆನ್ನಾಗಾಗಿದೆ ನೋಡಿರಿ. ನೋಡಿರಿ, ಇದನ್ನು ಇವಾಗ ನಾನು ನೀಟಾಗಿ ಕಟ್ ಮಾಡಿಕೊಂಡು ತೊಗೋತೀನಿ ನೋಡಿರಿ. ನೋಡಿರಿ, ಬೇಕ್ರಿಯಲ್ಲಿ ಸಿಗುತ್ತದೆ ನೋಡಿರಿ ಸ್ವೀಟ. ಆ ಥರ ನಾವು ಕಟ್ ಮಾಡ್ಕೊಂಡ್ರೆ ಸಾಕು ನೋಡಿರಿ. ಬೇರೆ ಬೇಕ್ರಿಯಲ್ಲಿ ತಂದು ತಿನ್ನೋಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡಿ ನಾವು ತಿಂದರೆ ತುಂಬಾ ಖುಷಿಯಾಗುತ್ತೆ. ಮತ್ತು ಚೆನ್ನಾಗಿ ಮಾಡಿವಲ್ಲ ಅಂತ ನಮ್ಗೆ ನಮಗೆ ಹೊಗಳ್ಕೊಳ್ಳಂಗಾಗುತ್ತೆ ನೋಡಿರಿ. ಅಷ್ಟು ಚೆನ್ನಾಗಿರುತ್ತೆ ಸ್ವೀಟು ನೋಡಿರಿ. ನಾವು ಸೇಮ ಬೇಕ್ರಿಯಲ್ಲಿ ಸಿಗುತ್ತದೆ ನೋಡಿರಿ, ಆ ಬೇಕ್ರಿಯಲ್ಲಿ ತಂದಂಗೆ ಐತಿ ನೋಡಿರಿ ಮನೆಯಲ್ಲಿ ಮಾಡಿರುವಂಥ ಸ್ವೀಟು. ಈ ರೀತಿ ಮಾಡಿಕೊಟ್ರು ಕೂಡ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ ನೋಡಿರಿ. ಎಷ್ಟು ಚೆನ್ನಾಗಿ ಕಾಣಕತ್ತದಂತ ನೋಡಿರಿ, ಯಾವ ರೀತಿ ಬಂದ ತುಂಬಾ ಚೆನ್ನಾಗಿ ಮತ್ತು ಟೇಸ್ಟಿ ಕೂಡ ಇರ್ತದೆ ನೋಡಿರಿ. ಸಿಂಪಲಾಗಿ ಮನೆಯಲ್ಲೇ ಬೇಗ ಮಾಡ್ಕೋಬೋದು. ಗ್ಯಾಸು ಒಲೆ ಮತ್ತು ಓವನ್ ಇಲ್ಲದೆ ಈ ಸ್ವೀಟ ರೆಡಿ ಆಗ್ತೈತೆ ನೋಡಿರಿ. ಮತ್ತು ಅಷ್ಟೇ ತಿನ್ನೋಕ್ಕಂತೂ ಅಷ್ಟೇ ರುಚಿಯಾಗಿರ್ತದೆ ನೋಡಿರಿ. ಯಾವ ರೀತಿ ಇದೆ ಅಂತ ನೋಡಿರಿ, ಎಷ್ಟು ಚಂದ ಕಾಣಕತ್ತದ ಡಬಲ್ ಕಲರ್ ಸ್ವೀಟ್ ನೋಡಿರಿ. ಬೇಕ್ರಿಯಲ್ಲಿ ಸಿಗ್ತೈತೆ ನೋಡಿರಿ, ಸೇಮ್ ಅದೇ ಥರ ಮನೆಯಲ್ಲಿ ಮಾಡ್ಕೋಬೋದು ನೋಡಿರಿ. ನಾವು ಮಾಡಿರುವಂಥ ಈ ಸ್ವೀಟ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಲೈಕ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರು ಹೊಸಬ್ರು ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ ಆ್ಯಂಡ್ thank you.